ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? Welcome back to my channel. ನನ್ನ ಆರಾಧ್ಯ ದೇವ ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನು ನೆನೆಯುತ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನೀವು ತುಂಬ ಜನರು ರಾಯರ ಬಗ್ಗೆನೇ ಕ್ವಶನ್ ಮಾಡಿ ಕೇಳ್ತಾ ಇದ್ರಿ. ಅಂದರೆ ರಾಯರಿಗೆ ಯಾವ ರೀತಿ ಸೇವೆಯನ್ನು ಸಲ್ಲಿಸೋದು, ಹಾಗೆ ಎಷ್ಟು ಪ್ರದಕ್ಷಿಣೆ ಹಾಕಬೇಕು, ಯಾವ ರೀತಿ ಒಂದು ಪೂಜೆನ ಮಾಡಬೇಕು, ಹೇಗೆಲ್ಲ ತಿಳಿಸ್ಕೊಡಿ ಅಂತ. ಖಂಡಿತವಾಗಿಯೂ ರಾಯರಿಗೆ ವ್ರತವನ್ನು ಹೇಗೆ ಸರಳವಾಗಿ ಮಾಡಬೇಕು ಅನ್ನೋದನ್ನು ಮತ್ತೆ ನಾನು ವಿಡಿಯೋ ಮೂಲಕ ಮಾಡಿ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಹಾಗೆ ಇಂದಿನ ವಿಡಿಯೋದಲ್ಲೂ ನಾನು ರಾಯರಿಗೆ ಹೇಗೆ ಸರಳವಾಗಿ ಮನೆಯಲ್ಲಿ ವ್ರತವನ್ನು ಮಾಡ್ಕೊಳ್ಬಹುದು ಅನ್ನೋದನ್ನು ಕೂಡ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಬೇಕಿದ್ದರೆ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಒಂದ್ಸರಿ ಚೆಕ್ ಮಾಡಿ ಸ್ನೇಹಿತರೆ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ರಾಯರಿಗೆ ಸೇವೆಯನ್ನು ಸಲ್ಲಿಸುವಾಗ ಏನೆಲ್ಲ ನಿಯಮಗಳನ್ನ ಪಾಲಿಸಬೇಕು, ಹಾಗೆ ನಮಗೆ ಗೊತ್ತಿಲ್ಲದೆ ಇರೋ ಹಾಗೆ ಕೆಲವೊಂದು ತಪ್ಪುಗಳನ್ನ ಕೂಡ ನಾವು ಮಾಡ್ತಿರ್ತೀವಿ. ಹಾಗಾಗಿ ಏನೆಲ್ಲ ತಪ್ಪುಗಳನ್ನು ಮಾಡಬಾರ್ದು ಅನ್ನೋದನ್ನು ನನಗೆ ಗೊತ್ತಿರೋಷ್ಟು ಇನ್ಫಾರ್ಮೇಷನ್ನ ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ಕೊನೆಯವರೆಗೂ ನೋಡಿ, ನಿಮಗೆ ಅರ್ಥ ಆಗುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಓಕೆ ಸ್ನೇಹಿತರೆ, ರಾಯರಿಗೆ ಸೇವೆಯನ್ನು ಸಲ್ಲಿಸುವಾಗ ಖಂಡಿತವಾಗಿಯೂ ರಾಯರು ನಮಗೆ ಒಳ್ಳೆಯದನ್ನು ಮಾಡ್ತಾರಾ ಅಂತ ನೀವು ಕ್ವಶನ್ ಮಾಡಿ ಕೇಳ್ತಾನೆ ಇರ್ತೀರ. ಮತ್ತು ಕೆಲವೊಂದು ತುಂಬ ಜನರು ಮಾಡುವಂಥ ಕ್ವಶನ್ ಏನಂದರೆ, ಮೇಡಮ್ ತುಂಬ ಸರಿ ರಾಯರಿಗೆ ವ್ರತವನ್ನು ಮಾಡಿದ್ದೀನಿ, ರಾಯರಿಗೆ ಸೇವೆಯನ್ನು ಸಲ್ಲಿಸಿದ್ದೀನಿ, ಮಂತ್ರಾಲಯಕ್ಕೂ ಹೋಗಿದ್ದೀವಿ, ಆದರೆ ನಮಗೆ ಯಾವುದೇ ರೀತಿಯೂ ಒಳ್ಳೆಯದಾಗಿಲ್ಲ ಅಂತ ಕಾಮೆಂಟ್ ಆಗ್ತಾನೆ ಇರ್ತೀರ. ಹೀಗೆಲ್ಲ ಆಗೋದಕ್ಕೆ ಕಾರಣ ಏನು ಅನ್ನೋದನ್ನು ಕೂಡ ಹೇಳ್ತೀನಿ. ಹಾಗೆ ರಾಯರಿಗೆ ಪೂಜೆಯನ್ನು ಸಲ್ಲಿಸುವಾಗ, ಒಂದು ವ್ರತವನ್ನು ಮಾಡುವಾಗ ಅಥವಾ ರಾಯರಿಗೆ ಸೇವೆಯನ್ನು ಮಾಡುವಾಗ ಮನೆಯಲ್ಲೇ ನೀವು ಪ್ರತಿದಿನ ಪೂಜೆ ಮಾಡ್ತಿರ್ತೀರಲ್ವ, ಆ ಒಂದು ಸಮಯದಲ್ಲೇ ನಿಮ್ಮ ಮನಸ್ಸು ಅನ್ನೋದು ಪರಿಶುದ್ಧವಾಗಿ ಇಟ್ಕೊಂಡು ಏಕಾಗ್ರತೆಯಿಂದ ದೇವರನ್ನು ನಂಬಿ ತುಂಬ ನಿಮಗೆ ಹೇಗೆ ಅನಿಸುತ್ತೆ ಆ ರೀತಿ ದೇವರ ಹತ್ರ ನೀವು ಕೇಳ್ಕೊಳ್ಳಿ, ಒಂದು ಪ್ರಾರ್ಥನೆನ ಮಾಡ್ಕೊಳ್ಳಿ ಅಥವಾ ಒಂದು ಸಂಕಲ್ಪನ ಮಾಡ್ಕೊಳ್ಳಿ. ಖಂಡಿತವಾಗಿಯೂ ತುಂಬ ತುಂಬಾ ಒಳ್ಳೇದು ಮಾಡ್ತಾರೆ ರಾಯರು ಅಂತಲೇ ಹೇಳ್ಬೋದು. ಯಾಕಂದರೆ ನನ್ನ ಜೀವನದಲ್ಲಿ ಎಷ್ಟೋ ರಾಯರ ಪವಾಡಗಳು ಅಥವಾ ರಾಯರಿಗೆ ನಾನು ಒಂದು ಸಂಕಲ್ಪ ಮಾಡೋದಾಗಲಿ, ರಾಯರಿಗೆ ನಾನು ಕೇಳ್ಕೊಂಡಾಗೆಲ್ಲ ತುಂಬ ಅವರು ಸರಳ ಮನಸ್ಸಿಂದ ನನಗೆ ಅನುಗ್ರಹ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅದಕ್ಕೆ ಉದಾಹರಣೆಗಳು ಕೊಡ್ತಾ ಹೋದರೆ ಅದು ಸಾಕಾಗೋದೇ ಇಲ್ಲ ಈ ಒಂದು ವಿಡಿಯೋದಲ್ಲಿ. ಸೊ ಅಂದರೆ ನಮ್ಮ ಮನಸ್ಸು ಅನ್ನೋದು ಏನಿರುತ್ತೆ ಅದು ಪರಿಶುದ್ಧವಾಗಿ ತುಂಬ ಒಂದೇ ಮನಸ್ಸಿಂದ ಕೇಳ್ಕೊಳ್ಳಿ, ತುಂಬಾ ಒಳ್ಳೇದು ಮಾಡ್ತಾರೆ, ಬೇಗನೆ ಅನುಗ್ರಹಿಸ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ರಾಯರಿಗೆ ಸೇವೆಯನ್ನು ಯಾವ ರೀತಿ ಸಲ್ಲಿಸಬೇಕು ಅಂತ ಕೇಳ್ತಿರ್ತೀರ. ರಾಯರ ಸೇವೆ ಅಂತ ಅಂದರೆ ರಾಯರಿಗೆ ಒಂದು ಹೆಜ್ಜೆ ನಮಸ್ಕಾರ ಆಗ್ಬೋದು, ಅಥವಾ ಮಂಡಿ ಊರಿ ನಮಸ್ಕಾರ ಮಾಡ್ತಿರ್ತೀರ, ಆ ರೀತಿ ಆಗ್ಬೋದು. ರಾಯರಿಗೆ ಮಂತ್ರಾಲಯಕ್ಕೆ ಹೋದಾಗ ಮಠದಲ್ಲಿ ಪ್ರಸಾದವನ್ನು ತುಂಬೋದಕ್ಕೆ ಅಂತ ಹೇಳಿಬಿಟ್ಟು ಅದು ಕೂಡ ಒಂದು ಜಾಗ ಇದೆ, ಆ ಒಂದು ಪ್ಲೇಸ್ಗೂ ಹೋಗಿ ರಾಯರ ಸೇವೆಯೂ ಕೂಡ ನೀವು ಮಾಡ್ಬೋದು. ಈ ರೀತಿ ನಾನಾ ರೀತಿ ತುಂಬ ತರಹದ ರಾಯರ ಸೇವೆಗಳು ಕೂಡ ಇರುತ್ತೆ. ಹಾಗೆ ನೀವೇನಾದರೂ ಒಂದು ಹರಕೆ ಮಾಡ್ಕೊಂಡಿರ್ತೀರ, ಆ ರಾಯರ ಹತ್ರ ರಥೋತ್ಸವಗಳಿರುತ್ತೆ, ಚಿನ್ನದ ರಥೋತ್ಸವ ಅಥವಾ ಅಂಬಾರಿ ರಥೋತ್ಸವ ಈ ರೀತಿ ಎಲ್ಲ ಇರುತ್ತೆ. ಹಾಗಾಗಿ ಈ ಒಂದು ರಥೋತ್ಸವವನ್ನು ಕೂಡ ನೀವು ಮಾಡ್ಕೊಳ್ಬಹುದು ಸ್ನೇಹಿತರೆ. ಇದು ಒಂದು ರಾಯರ ಸೇವೆ ಅಂತಲೇ ಹೇಳ್ಬೋದು. ಹಾಗೆ ನೀವು ಮಂತ್ರಾಕ್ಷತೆ ಇರುತ್ತಲ್ವ, ಆ ಒಂದು ಮಂತ್ರಾಕ್ಷತೆಯಲ್ಲೂ ಕೂಡ ತುಂಬ ತುಂಬಾ ಪವರ್ಫುಲ್ ಇರುವಂಥ ಮಂತ್ರಾಕ್ಷತೆಗಳು ನಿಮಗೆ ಸಾಧ್ಯವಾದಷ್ಟು ಹೆಚ್ಚು ಇದ್ದಾಗ ಆ ಒಂದು ಮಂತ್ರಾಕ್ಷತೆಯನ್ನು ಸ್ಟೋರ್ ಮಾಡಿ ಕೂಡ ಇಟ್ಕೊಳ್ಬಹುದು. ಹಾಗೆ ಪ್ರತಿ ಸರಿ ನಾವು ಏನೇ ಒಂದು ರಾಯರ ಬಳಿ ಕೇಳಿಕೊಂಡಾಗ ತುಂಬ ಒಂದು ಮುಗ್ಧ ಮನಸ್ಸಿನಿಂದ ರಾಯರ ಬಳಿ ಕೇಳ್ಕೊಳ್ಳಿ. ರಾಯರಿಗೆ ನಿಮ್ಮ ಕೈಲಾದ ಸೇವೆ ಏನಾದರೂ ಮಾಡಬೇಕು ಅನ್ಸಿದ್ರೆ ಮಾಡಿ, ಖಂಡಿತ ರಾಯರು ತುಂಬಾ ಬೇಗನೆ ಅನುಗ್ರಹ ಮಾಡ್ತಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆದರೆ ಒಂದೇ ಮನಸ್ಸಿಂದ ತುಂಬ ಏಕಾಗ್ರತೆಯಿಂದ ರಾಯರ ಬಳಿ ಕೇಳ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ನಿಮ್ಮ ಕಷ್ಟಗಳು ಏನೇ ಇದ್ದರೂ ಬೇಗ ಪರಿಹಾರ ಆಗಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಅವರಿಗೆ. ಸೊ ನನ್ನ ವಿಡಿಯೋನ ಇಷ್ಟು ಜನ ನೋಡಿ ಕಾಮೆಂಟ್ ಮಾಡ್ತಿರ್ತೀರಲ್ವ, ತುಂಬಾ ಖುಷಿ ಆಗುತ್ತೆ. ಹಾಗೆ ತುಂಬ ನಿಮ್ಮೆಲ್ಲರ ಕ್ವಶನ್ಗೂ ಕೂಡ ನಾನು ಆನ್ಸರ್ ಮಾಡಬೇಕು, ಹಾಗೆ ಅದಕ್ಕೆಲ್ಲ ನಾನು ವಿಡಿಯೋ ಮೂಲಕನೇ ಆನ್ಸರ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀನಿ. ಮತ್ತೆ ಬರುವಂಥ ಮುಂದಿನ ವಿಡಿಯೋಗಳಲ್ಲಿ ರಾಯರಿಗೆ ಹೇಗೆ ಸರಳವಾಗಿ ವ್ರತನ ಮಾಡೋದು ಮೇಡಮ್, ಮತ್ತೆ ಮತ್ತೆ ಇನ್ಫಾರ್ಮೇಷನ್ನ ಕೊಡಿ, ಹೇಗೆಲ್ಲ ಮೊದಲು ವೀಡಿಯೋ ಮಾಡ್ತಿದ್ರೆ ಅದೇ ರೀತಿ ಹಾಕಿ ಅಂತ ಮತ್ತೆ ಕಮೆಂಟ್ ಮಾಡ್ತಿರ್ತೀರ ಸ್ನೇಹಿತರೆ. ನಿಮ್ಮೆಲ್ಲರ ಪ್ರೀತಿಗೆ ಯಾವಾಗಲೂ ನಾನು ಸದಾ ಚಿರಋಣಿ ಅಂತಲೇ ಹೇಳ್ಬೋದು. ಸೊ ಖಂಡಿತ ಇನ್ನು ಮುಂದೆ ಬರುವಂಥ ವಿಡಿಯೋದಲ್ಲಿ ಪ್ರತಿ ಎವ್ರಿ ಡೇ ನಾನು ವೀಡಿಯೋ ಹಾಕೋಕ್ಕಾಗಿಲ್ಲ ಅಂದರೂ ವೀಕ್ಲಿ ಒಂದು ತ್ರೀ ಆರ್ ಫೋರ್ ವೀಡಿಯೋನಾದರೂ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಪ್ಲೀಸ್ ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಾನು ಮತ್ತೆ ಸಿಗ್ತೀನಿ ಹೊಸ ಇನ್ಫಾರ್ಮೇಷನ್ ಜೊತೆಗೆ. ಧನ್ಯವಾದಗಳು ಸ್ನೇಹಿತರೆ.